ನಮಸ್ಕಾರ ಸ್ನೇಹಿತರೆ, ಅಮೇಜಿಂಗ್ ಫ್ಯಾಕ್ಟ್ಸ್ ಆಫ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಪ್ರವಾಸಿಸಲು ಹೋಗುವ ದೇಶ ನಮ್ಮ ನೆರೆಯ ದೇಶ. ಇದು ಪ್ರಪಂಚದ ಅತ್ಯಂತ ಪುರಾತನ ಮತ್ತು ಅತ್ಯಂತ ಆಧುನಿಕ ನಾಗರಿಕತೆಗಳಲ್ಲಿ ಒಂದಾದ ಚೀನಾ ದೇಶಕ್ಕೆ ಇಂದು ನಾವು ಪ್ರವಾಸಿಸಲು ಹೊರಟಿದ್ದೇವೆ. ಬನ್ನಿ. ಫ್ಯಾಕ್ಟ್ ನಂಬರ್ ಒಂದು, ಪ್ರಪಂಚದ ಅತ್ಯಂತ ಉದ್ದದ ಮಾನವ ನಿರ್ಮಿತ ರಚನೆ. ಚೀನಾದ ಪ್ರಸಿದ್ಧ ಗ್ರೇಟ್ ವಾಲ್ ಆಫ್ ಚೈನಾ, ಇದರ ಒಟ್ಟು ಉದ್ದ ಸುಮಾರು ಇಪ್ಪತ್ತೊಂದು ಸಾವಿರದ ಒಂದು ನೂರ ತೊಂಬತ್ತಾರು ಕಿಲೋಮೀಟರ್ಗಳು. ಭೂಮಿಯ ಸಮಭಾಜಕ ರೇಖೆಯನ್ನು ಅರ್ಧದಷ್ಟು ಸುತ್ತಬಹುದಾದಷ್ಟು ಉದ್ದ ಇದಾಗಿದೆ. ಇದನ್ನು ನಿರ್ಮಿಸಲು ಶತಮಾನಗಳೇ ಬೇಕಾಗಿವೆ. ಫ್ಯಾಕ್ಟ್ ನಂಬರ್ ಎರಡು, ಒಂದೇ ಸಮಯದಲ್ಲಿ ಎರಡು ಕಾಲಮಾನ. ಚೀನಾ ದೇಶವು ಎಷ್ಟು ದೊಡ್ಡದೆಂದರೆ ಅದರಲ್ಲಿ ನಾಲ್ಕು ಸಮಯ ವಲಯಗಳು ಇರಬೇಕು. ಆದರೆ ಆಶ್ಚರ್ಯವೆಂದರೆ ಇಡೀ ದೇಶವು ಒಂದೇ ಸಮಯದ ವಲಯವನ್ನು ಬಳಸುತ್ತದೆ, ಅದುವೇ ಬೀಜಿಂಗ್ ಟೈಮ್. ಪಶ್ಚಿಮ ಚೀನಾದಲ್ಲಿ ಸೂರ್ಯೋದಯವಾದಾಗ ಪೂರ್ವ ಚೀನಾದಲ್ಲಿ ಮಧ್ಯಾಹ್ನ ಆಗಿರುತ್ತದೆ. ಇದು ಒಂದೇ ರೀತಿಯ ಏಕತೆಯ ಪ್ರತೀಕವಾಗಿದೆ. ಫ್ಯಾಕ್ಟ್ ನಂಬರ್ ಮೂರು, ಸೈಕಲ್ನಲ್ಲಿನ ಸಾಮ್ರಾಜ್ಯದಿಂದ ಹೈಸ್ಪೀಡ್ ರೈಲಿನ ದೇಶಕ್ಕೆ. ಚೀನಾ ಕೆಲವು ದಶಕಗಳ ಹಿಂದೆ ಸೈಕಲ್ನಲ್ಲಿನ ಸಾಮ್ರಾಜ್ಯವೆಂದು ಪ್ರಸಿದ್ಧವಾಗಿತ್ತು. ಆದರೆ ಇಂದು ಅದು ಹೈಸ್ಪೀಡ್ ರೈಲುಗಳ ಸಾಮ್ರಾಜ್ಯವಾಗಿದೆ. ಪ್ರಪಂಚದಲ್ಲಿ ಅತ್ಯಂತ ವೇಗವಾಗಿ ಚಲಿಸುವ ರೈ ರೈಲು ನೆಟ್ವರ್ಕ್ಗಳನ್ನು ಹೊಂದಿದೆ. ಶಾಂಘೈ ಮ್ಯಾಗ್ಲಿವ್ ರೈಲು ಗಂಟೆಗೆ ಸುಮಾರು ನಾನ್ನೂರ ಮೂವತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ. ಫ್ಯಾಕ್ಟ್ ನಂಬರ್ ನಾಲ್ಕು, ಚೀನಾದ ಆಹಾರ ಸಂಸ್ಕೃತಿ. ಚೀನಾದ ಆಹಾರ ಸಂಸ್ಕೃತಿ ಬಹಳ ವೈವಿಧ್ಯಮಯ. ಅವರ ಸ್ಟ್ರೀಟ್ ಫುಡ್ ಪ್ರಸಿದ್ಧವಾದದ್ದು. ಆದರೆ ಕೆಲವು ಪ್ರದೇಶಗಳಲ್ಲಿ ವಿಚಿತ್ರವಾದ ಮಾಂಸಾಹಾರಿ ಪದ್ಧತಿಗಳಿವೆ. ಹಾವು, ಇಲಿ, ಕುರಿಮರಿ ಮೆದುಳು, ಕಾಡು ಜಾನುವಾರುಗಳು ಇವೆಲ್ಲವೂ ಕೆಲವರ ಪ್ರಿಯವಾದ ಆಹಾರಗಳು. ಆಹಾರದ ಬಗ್ಗೆ ಅವರ ದೃಷ್ಟಿಕೋನವೇ ವಿಭಿನ್ನವಾಗಿದೆ. ಫ್ಯಾಕ್ಟ್ ನಂಬರ್ ಐದು, ಒಂದೇ ಅಕ್ಷರದಿಂದ ಹಲವಾರು ಅರ್ಥಗಳು. ಚೀನಿ ಭಾಷೆ ಮ್ಯಾಂಡರಿನ್ ಪ್ರಪಂಚದಲ್ಲಿ ಅತ್ಯಂತ ಕಷ್ಟಕರ ಭಾಷೆಗಳಲ್ಲಿ ಇದು ಒಂದಾಗಿದೆ. ಇಲ್ಲಿ ಪ್ರತಿ ಅಕ್ಷರವೂ ಒಂದು ಪದ ಮತ್ತು ಆಶ್ಚರ್ಯವೆಂದರೆ ಒಂದೇ ಶಬ್ದವನ್ನು ವಿಭಿನ್ನ ಸ್ವರಗಳಲ್ಲಿ ಉಚ್ಚರಿಸಿದರೆ ವಿಭಿನ್ನ ಅರ್ಥವನ್ನು ಸಹ ಬರುತ್ತದೆ. ಉದಾಹರಣೆಗೆ ಶಿ ಎಂಬ ಧ್ವನಿಗೆ ನೂರಕ್ಕೂ ಹೆಚ್ಚು ವಿಭಿನ್ನ ಅಕ್ಷರಗಳಿವೆ.
ಫ್ಯಾಕ್ಟ್ ನಂಬರ್ ಆರು, ಪೆಂಗ್ವಿನ್ಗಳಿಗೆ ಅಂಚೆ ಸೇವೆ. ಫ್ಯಾಕ್ಟ್ ನಂಬರ್ ಆರು ನಿಜವಾಗಿಯೂ ಅದ್ಭುತವಾದ ಸಂಗತಿಯಾಗಿದೆ. ಚೀನಾದಲ್ಲಿ ಒಂದು ಪೆಂಗ್ವಿನ್ ಅಂಚೆ ಸೇವೆ ಇತ್ತು. ಶೆನಾಂಗ್ ಅಕ್ವೇರಿಯಂನಲ್ಲಿ ಜನರು ವಿಶೇಷ ಪೋಸ್ಟ್ ಕಾರ್ಡ್ಗಳನ್ನು ಕೊಂಡು ಪೆಂಗ್ವಿನ್ಗಳು ಅವುಗಳನ್ನು ಬೇರೆ ಬೇರೆ ಭಾಗಕ್ಕೆ ಒಯ್ಯುತ್ತಿದ್ದವು ಮತ್ತು ಅಂಚೆ ಮುದ್ರೆ ಹಾಕುತ್ತಿದ್ದವು. ಪ್ರಾಣಿಗಳನ್ನು ಪ್ರೀತಿಸುವ ಅವರ ಸೃಜನಶೀಲತೆಗೆ ಇದು ಒಂದು ಉದಾಹರಣೆಯಾಗಿದೆ. ಫ್ಯಾಕ್ಟ್ ನಂಬರ್ ಏಳು, ಕಾಗೆದೊರೆಯ ಈಜುಪಟ್ಟಿ ಮತ್ತು ಸೈನ್ಯ. ಚೀನಾದ ಕ್ಷಿತಿಜ ರೇಖೆಯೇ ಕೃತಕ ಪರ್ವತಗಳಂತೆ. ಅದರಲ್ಲೂ ಹನೌಜ್ ಒಲಿಂಪಿಕ್ ಸ್ಪೋರ್ಟ್ಸ್ ಸೆಂಟರ್ ನೋಡಲು ನಿಜವಾದ ಕಾಗೆದೊರೆಯ ಇಳಿಜಾರಿನಂತಿದೆ. ಮತ್ತು ನೆನಪಿರಲಿ, ಚೀನಾದ ಸೇನೆಯು ಸುಮಾರು ಇಪ್ಪತ್ತು ಲಕ್ಷ ಸೈನಿಕರೊಂದಿಗೆ ಪ್ರಪಂಚದ ಅತಿದೊಡ್ಡ ಸ್ಥಾಯಿ ಸೇನೆಯಾಗಿದೆ. ಫ್ಯಾಕ್ಟ್ ನಂಬರ್ ಎಂಟು, ಸಿಹಿ ತಿಂಡಿಗಳ ಆವಿಷ್ಕಾರ. ಪ್ರಪಂಚವನ್ನು ಸಿಹಿ ಮಾಡಿದ ಸಿಹಿ ತಿಂಡಿಯ ಆವಿಷ್ಕಾರ ಚೀನಾದ್ದೇ. ಐಸ್ ಕ್ರೀಮ್ ಮತ್ತು ಪಾಸ್ತಾ ಮೊದಲು ಚೀನಾದಲ್ಲಿಯೇ ಸೃಷ್ಟಿಯಾದವು. ಐಸ್ ಕ್ರೀಮನ್ನು ಹಾಲು ಮತ್ತು ಅಕ್ಕಿಯಿಂದ ಮಾಡುತ್ತಿದ್ದರು. ಮಾರ್ಕೊ ಪೊಲೊ ಅಂತೆಯೇ ಇತರರು ಈ ಆಹಾರಗಳನ್ನು ಯುರೋಪಿಗೆ ಕೊಂಡೊಯ್ದರು ಎಂದು ನಂಬಲಾಗಿದೆ. ಫ್ಯಾಕ್ಟ್ ನಂಬರ್ ಒಂಬತ್ತು, ಒಂದೇ ದಿನದಲ್ಲಿ ಇಪ್ಪತ್ತು ಲಕ್ಷ ಮರಗಳನ್ನು ನೆಡುವ ಸಾಮರ್ಥ್ಯ. ಪರಿಸರ ಸಂರಕ್ಷಣೆಯಲ್ಲಿ ಅಗ್ರಗಣ್ಯವಾಗಿರುವ ಚೀನಾ ಗ್ರೀನ್ ಗ್ರೇಟ್ ವಾಲ್ ಯೋಜನೆಯಡಿಯಲ್ಲಿ ಒಂದೇ ದಿನದಲ್ಲಿ ಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಮರಗಳನ್ನು ನೆಡುತ್ತಿತ್ತು. ಮರಳು ಕಾಳ್ಗಿಚ್ಚನ್ನು ನಿಯಂತ್ರಿಸಲು ಇದು ಒಂದು ದೊಡ್ಡ ಪ್ರಯತ್ನವಾಗಿದೆ. ಫ್ಯಾಕ್ಟ್ ನಂಬರ್ ಹತ್ತು, ವೀಕ್ಷಣಾ ಚಂದ್ರನ ಕೋಣೆ. ಚಂದ್ರನ ಮೇಲೆ ನೀರು ಇದೆ ಎಂಬುದನ್ನು ಮೊದಲಿಗೆ ಪತ್ತೆ ಹಚ್ಚಿದ ದೇಶ ಚೀನಾ. ಚೀನಾದ ಚಾಂಗ್ ಚಂದ್ರನ ವಾಹನಗಳು ಚಂದ್ರನ ಮೇಲ್ಮೈಯಲ್ಲಿ ನೀರಿನ ಕಣಗಳನ್ನು ಪತ್ತೆ ಮಾಡಿದವು. ಇದು ಮಾನವೀಯತೆಯ ವಿಜ್ಞಾನದ ದೃಷ್ಟಿಯಿಂದ ಒಂದು ಮಹತ್ವದ ಮೈಲುಗಲ್ಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಚೀನಾದ ಹತ್ತು ಅದ್ಭುತಗಳು. ಚೀನಾ ಪ್ರಾಚೀನತೆ ಮತ್ತು ಆಧುನಿಕತೆಯ ಅದ್ಭುತ ಮಿಶ್ರಣವಾಗಿದೆ. ಈ ಅದ್ಭುತಗಳಲ್ಲಿ ನಿಮಗೆ ಯಾವುದು ಇಷ್ಟವಾಯಿತೆಂದು ಲೈಕ್ ಮಾಡಿ, ನಿಮಗೆ ಯಾವುದು ಇಷ್ಟವಾಯಿತೆಂದು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.